Hello everyone, welcome to NEET YUG. ಈ ಪ್ರೀವಿಯಸ್ ಇಯರ್ ಕ್ವಶನ್ಗಳನ್ನು ಸಾಲ್ವ್ ಮಾಡೋದ್ರಿಂದ 60+ ಮಾರ್ಕ್ಸ್ ತೆಗಿಬೋದು ಔಟ್ ಆಫ್ 70 ಅಂತ ನಿಮ್ಮ ಕ್ವಶನ್ ಇರಬಹುದು. 100%. ಲಾಸ್ಟ್ ಇಯರ್ 2024 ಪೇಪರನ್ನು ನೀವು ನೋಡಿದರೆ ಅಲ್ಲಿ ಬಂದಿರುವ ಕ್ವಶನ್ಸ್ ಎಲ್ಲ ಅದರ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳು. ಯಾರೆಲ್ಲ ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ಓದ್ಕೊಂಡು ಸಾಲ್ವ್ ಮಾಡ್ಕೊಂಡು ಹೋಗಿದ್ರು ಅವರಿಗಂತೂ 60+ ಮಾರ್ಕ್ಸ್ ಬಂದಿದೆ. ಇದು 100%. ಸೊ ಈ ವರ್ಷ ಹೇಗೆ 2025 ಎಕ್ಸಾಮಿನೇಷನ್ ಹತ್ತಿರದಲ್ಲೇ ಇದೆ, ನಮಗೇನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಫೇಲ್ ಆಗ್ತೀವಿ ಅಂತ ಹೇಳೋ ಭಯ ಸ್ಟಾರ್ಟ್ ಆಗಿಬಿಟ್ಟಿದೆ. ಟೆನ್ಷನ್ ಮಾಡೋದು ಬೇಡ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥಮೆಟಿಕ್ಸನ್ನು ನೀವು shiksha.com, college Duniya, college Dekho ವೆಬ್ಸೈಟ್ಗಳಲ್ಲಿ ನೀವು ಡೌನ್ಲೋಡ್ ಮಾಡ್ಕೋಬೋದು. ಬಯಾಲಜಿದು ಪ್ರೀವಿಯಸ್ ಇಯರ್ ಕ್ವಶನ್ಸ್ಗಳನ್ನು ನಾನೇ ಕೊಡ್ತೀನಿ ಚಾಪ್ಟರ್ ವೈಸ್. 2014ರಲ್ಲಿ NCERT ಮೇಲೆ, ಅಂದರೆ ನೀವೇನು ಟೆಕ್ಸ್ಟ್ ಬುಕ್ ಓದ್ತಾ ಇದ್ದೀರಿ ಅದರ ಮೇಲೆ ಫಸ್ಟ್ ಎಕ್ಸಾಮಿನೇಷನನ್ನು ಮಾಡಿದರು. ಇಲ್ಲಿ ತನಕ 11 ವರ್ಷ ಆಗಿದೆ. 2014 to 2020 question ಪೇಪರ್ಗಳನ್ನು ಸೇವ್ ಮಾಡಿಟ್ಕೊಂಡು ಚಾಪ್ಟರ್ ವೈಸ್ ಕ್ವಶನ್ಸ್ಗಳನ್ನು ಹಾಕಿದ್ದೀನಿ, ಪ್ರೀವಿಯಸ್ ಇಯರ್ ಕ್ವಶನ್ಸು. ನೀವು ನೋಡೋದಾದರೆ ಈ 11 ವರ್ಷಗಳಲ್ಲಿ ಟೋಟಲ್ 23 ಎಕ್ಸಾಮ್ಸ್ ನಡೆದಿದೆ. ನಿಮಗೆ ಅನಿಸ್ಬೋದು 23 ಎಕ್ಸಾಮ್ಸಾ ಅಂತ. ಅದರಲ್ಲಿ 13 ಫ್ರೆಷರ್ಸ್ ಎಕ್ಸಾಮ್ ನಡೆದಿದೆ. 2024 ತಗೊಂಡ್ರೆ 3 ಫೇಸಸ್ಸಲ್ಲಿ ಫ್ರೆಷರ್ ಎಕ್ಸಾಮ್ ನಡೆದಿತ್ತು, ಕರೆಕ್ಟಾ? ಫೇಸ್ 1 ಮಾರ್ಚ್ನಲ್ಲಾಗಿತ್ತು, ಫೇಸ್ 2 ಏಪ್ರಿಲ್ನಲ್ಲಾಗಿತ್ತು, ಫೇಸ್ 3 ಮೇನಲ್ಲಾಗಿತ್ತು. ಈ ವರ್ಷವೂ ಕೂಡ 3 ಫೇಸಸ್ಸಲ್ಲಿ ಎಕ್ಸಾಮ್ ನಡೆಯುತ್ತೆ. ಫಸ್ಟ್ ಫೇಸ್ನಲ್ಲೇ ಚೆನ್ನಾಗಿ ಮಾಡಿ. ಜೊತೆಗೆ 10 ಸಪ್ಲಿಮೆಂಟ್ರಿ ಎಕ್ಸಾಮಿನೇಷನು ಆಗಿದೆ, ಅದನ್ನೂ ಕೂಡ ನಾನು ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ದೆ. ಈಗ ಎಲ್ಲವನ್ನು ನಾನು ಅಗ್ರಿಗೇಟ್ ಮಾಡಿ ಇಯರ್ ವೈಸ್ 2014 2024 ತನಕ ಕ್ವಶನ್ಸ್ಗಳನ್ನು ನಾನು ಹಾಕಿದ್ದೀನಿ. PDF ಸಿಗ್ತದೆ ನಿಮಗೆ. ನೀವು ಡಿಸ್ಕ್ರಿಪ್ಷನ್ಗೆ ಹೋಗಿ ಅಲ್ಲಿ ನಿಮಗೆ ಲಿಂಕ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.